ನಮಸ್ಕಾರ ಎಲ್ಲರಿಗೂ, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. India vs England fifth test ಈಗ ಕಂಪ್ಲೀಟ್ ಆಗಿ ಮುಕ್ತಾಯವಾಯಿತು. ಬಟ್ ಈ ಒಂದು ಪಂದ್ಯ ಅಂತೂ ಇಲ್ಲಿ ಸಖತ್ ಎಂಜಾಯ್ಮೆಂಟ್ ಇತ್ತು. ಬಟ್ ಇದು ಏನಪ್ಪಾ ಅಂದ್ರೆ ಟೀಮ್ ಇಂಡಿಯಾಗೆ ಗೆಲುವು ಇಲ್ಲಿ ಅನಿವಾರ್ಯ ಆಗಿತ್ತು. ಬಟ್ ಓವಲ್ ಮೈದಾನದಲ್ಲಿ ನಮ್ಮ ಭಾರತ ತಂಡ ಐತಿಹಾಸಿಕ ಟೆಸ್ಟ್ ಗೆಲುವು ಕೂಡ ಇಲ್ಲಿ ಕಂಡಿದೆ. ಬಟ್ ಈ ಒಂದು ಟೆಸ್ಟ್ ನಿಂದ ನಮ್ಮ ಟೀಮ್ ಇಂಡಿಯಾ 2-2ರಿಂದ ಈ ಒಂದು Test series ಅನ್ನ, ಅಂದ್ರೆ 5 ಪಂದ್ಯಗಳ ಆಂಡರ್ಸನ್ ತೆಂಡೂಲ್ಕರ್ ಟ್ರೋಫಿಯನ್ನ ಡ್ರಾ ಮಾಡಿಕೊಳ್ತು. ಅಂದ್ರೆ ಈ ಒಂದು Test series ನ ಮೆಲುಕು ನೋಡ್ತಾ ಹೋದ್ರೆ ಇಲ್ಲಿ ಮೊದಲನೇ ಟೆಸ್ಟ್ ಪಂದ್ಯ ಹೆಡಿಂಗ್ಲೆಯಲ್ಲಿ ಆರಂಭ ಆಗಿತ್ತು. ಈ ಒಂದು ಟೆಸ್ಟ್ ಪಂದ್ಯದಲ್ಲಿ ಭಾರತ ಇಂಗ್ಲೆಂಡ್ ತಂಡಕ್ಕೆ 371 ರನ್ಗಳ ಒಂದು ಬೃಹತ್ ಟಾರ್ಗೆಟ್ ಕೊಟ್ಟರು ಕೂಡ ಇಲ್ಲಿ ನಾವು 5 ವಿಕೆಟ್ ಇಂದ ಸೋಲು ಕಂಡಿದ್ವಿ. ಬಟ್ ಸೆಕೆಂಡ್ ಟೆಸ್ಟ್ ಎಡ್ಬಾಸ್ಟನ್ನಲ್ಲಿ ಆರಂಭ ಆಗಿತ್ತು. ಬಟ್ ನಮ್ಮ ಟೀಮ್ ಇಂಡಿಯಾ 608 ರನ್ಗಳ ಬೃಹತ್ ಟಾರ್ಗೆಟ್ ಅನ್ನ ಇಂಗ್ಲೆಂಡ್ ತಂಡಕ್ಕೆ ಇಲ್ಲಿ ನೀಡಿತ್ತು. ಬಟ್ ನಮ್ಮ ಟೀಮ್ ಇಂಡಿಯಾ ಈ ಐತಿಹಾಸಿಕ ಟೆಸ್ಟ್ ಪಂದ್ಯ ಗೆದ್ದು, ಅಂದ್ರೆ 336 ರನ್ಗಳ ಮುಖಾಂತರ ಗೆದ್ದು 1-1ರಿಂದ ಸೀರೀಸ್ ಅನ್ನ ಇಲ್ಲಿ ಡ್ರಾ ಮಾಡಿಕೊಂಡಿತ್ತು. ಥರ್ಡ್ ಟೆಸ್ಟ್ ಪಂದ್ಯ ಐತಿಹಾಸಿಕ ಲಾರ್ಡ್ಸ್ ಅಂಗಳದಲ್ಲಿ ನಡೆದಿತ್ತು. ಅಂದರೆ ನಮ್ಮ ಟೀಮ್ ಇಂಡಿಯಾಗೆ ಇಂಗ್ಲೆಂಡ್ ತಂಡ 193 ರನ್ಗಳ ಸಣ್ಣ ಗುರಿ ಕೂಡ ನೀಡಿತ್ತು. ನಮ್ಮ ಭಾರತ ತಂಡ 22 ರನ್ಗಳಿಂದ ಈ ಒಂದು ಪಂದ್ಯ ಇಲ್ಲಿ ಸೋಲು ಮುಖಾಂತರ ಸೀರೀಸ್ ಅನ್ನ ಇಲ್ಲಿಂದ ನಾವು 2-1ರಿಂದ ಸೋತ್ವಿ. ಇನ್ನು ಫೋರ್ತ್ ಟೆಸ್ಟ್ ಪಂದ್ಯ ಓಲ್ಡ್ ಟ್ರಾಫರ್ಡ್ ನಲ್ಲಿ ಆರಂಭ ಆದರೆ ಈ ಒಂದು ಟೆಸ್ಟ್ ಪಂದ್ಯ ಡ್ರಾ ಆಗಿತ್ತು. ಇನ್ನು ಕೊನೆಯದಾಗಿ ಐದನೇ ಟೆಸ್ಟ್ ಪಂದ್ಯಕ್ಕೆ ನಾವು ನೋಡ್ತಾ ಹೋದ್ರೆ ಇಲ್ಲಿ ಕೊನೆಯ ಟೆಸ್ಟ್ ಪಂದ್ಯ ಮುಗಿದಿದ್ದು ಕೂಡ ಕೊನೆಯ ಅಂದ್ರೆ ಐದನೆಯ ದಿನದಲ್ಲಿ. ಬಟ್ ಮೊದಲಿಗೆ ನಮ್ಮ ಟೀಮ್ ಇಂಡಿಯಾ ಈ ಒಂದು ಸೀರೀಸ್ ನಲ್ಲಿ ಒಂದೇ ಒಂದು ಟಾಸ್ ಕೂಡ ಇಲ್ಲಿ ನಾವು ಗೆದ್ದಿಲ್ಲ. ಬಟ್ ಗೆದ್ದಿಲ್ಲ ಅಂದ್ರೂ ಈ ಒಂದು ಸೀರೀಸ್ ಅನ್ನ ಡ್ರಾ ಮಾಡಿಕೊಂಡಿಟ್ಟು ಖುಷಿ ಆಯಿತು. ಅಂದ್ರೆ ಈ ಒಂದು ಪಂದ್ಯದಲ್ಲಿ ಡೇ ಪ್ಯಾನಲ್ಲಿ ನಮ್ಮ ಟೀಮ್ ಇಂಡಿಯಾಗೆ ಬೇಕಾಗಿದ್ದು 4 ವಿಕೆಟ್, ಬಟ್ ಇಂಗ್ಲೆಂಡ್ಗೆ ಕೇವಲ 35 ರನ್ ಬೇಕಾಗಿತ್ತು. ಆದರೆ ಟೀಮ್ ಇಂಡಿಯಾದ ಬೊಂಬಾಟ ಸ್ಪೆಲ್ಗೆ ಇಂಗ್ಲೆಂಡ್ ತಂಡ ಕಂಪ್ಲೀಟ್ ಆಗಿ ಇಲ್ಲಿ ತತ್ತರಿಸಿ ಹೋಗಿದೆ. ಫಿಫ್ತ್ ಟೆಸ್ಟ್ ಪಂದ್ಯ ಮೊದಲ ಇನ್ನಿಂಗ್ಸ್ನಲ್ಲಿ ಭಾರತ 224 ರನ್ ಹೊಡೆದರೆ ಇಂಗ್ಲೆಂಡ್ ತಂಡ ಇಲ್ಲಿ 247 ರನ್ ಹೊಡೆದಿತ್ತು. ಕ್ರಮೇಣ ಎರಡನೇ ಇನ್ನಿಂಗ್ಸ್ನಲ್ಲಿ ಭಾರತ ತಂಡ 396 ರನ್ ಹೊಡೆದರೆ ಇಂಗ್ಲೆಂಡ್ 367ಕ್ಕೆ ಆಲ್ಔಟ್ ಆಯಿತು. ಇಂಗ್ಲೆಂಡ್ ತಂಡಕ್ಕೆ ಇಲ್ಲಿ 374 ರನ್ಗಳ ಟಾರ್ಗೆಟ್ ಕೂಡ ನಮ್ಮ ಭಾರತ ತಂಡ ನೀಡಿತ್ತು. ಇಂಗ್ಲೆಂಡ್ ಈ ಒಂದು ಪಂದ್ಯವನ್ನ 6 ರನ್ಗಳಿಂದ ಸೋತ್ರೆ, ಇನ್ನು ನಮ್ಮ ಟೀಮ್ ಇಂಡಿಯಾ ಪರ ಕರುಣ್ ನಾಯರ್ ಮೊದಲ ಇನ್ನಿಂಗ್ಸ್ನಲ್ಲಿ 57 ರನ್ ಹೊಡೆದರೆ ಸಾಯಿ ಸುದರ್ಶನ್ 38 ರನ್ ಹೊಡೆದರು. ಇನ್ನು ಇಂಗ್ಲೆಂಡ್ ತಂಡದ ಪರ ಗಸ್ ಅಟ್ಕಿನ್ಸನ್ ಮೊದಲ ಇನ್ನಿಂಗ್ಸ್ನಲ್ಲಿ 5 ವಿಕೆಟ್ ಪಡೆದರೆ ಜಾಶುವಾ ಟಂಗ್ 3 ವಿಕೆಟ್ ಪಡೆದು ಇಲ್ಲಿ ಮಿಂಚಿದ್ರು. ನಮ್ಮ ಟೀಮ್ ಇಂಡಿಯಾ ಪರ ಬಾಲಿಂಗ್ನಲ್ಲಿ ನೋಡ್ತಾ ಹೋದ್ರೆ ಇಲ್ಲಿ ಮೊಹಮ್ಮದ್ ಸಿರಾಜ್ ಮೊದಲ ಇನ್ನಿಂಗ್ಸ್ನಲ್ಲಿ 4 ವಿಕೆಟ್ ಪಡೆದು ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ 5, ಇನ್ನು Prasidda Krishna ಕೂಡ 2 ಇನ್ನಿಂಗ್ಸ್ನಲ್ಲಿ 4-4 ವಿಕೆಟ್ ಪಡೆದು ಮಿಂಚಿದ್ರು. ಬಟ್ ಈ ಒಂದು ಬೃಹತ್ ಗುರಿಯನ್ನ ಇಲ್ಲಿ ಇಂಗ್ಲೆಂಡ್ ತಂಡ ತಲುಪುವಲ್ಲಿ ಎಡವಿದೆ. ಅಂದ್ರೆ ಇಂಗ್ಲೆಂಡ್ ತಂಡ ರೂಟ್ ಮತ್ತು ಬ್ರೂಕ್ ಇರೋ ತನಕ ಈ ಒಂದು ಪಂದ್ಯ ಇಂಗ್ಲೆಂಡ್ ಕೈಯಲ್ಲಿ ಇತ್ತು. ಅಂದ್ರೆ ಇಬ್ರು ಕೂಡ ಸೆಂಚುರಿಯನ್ಗಳು ಇಂಗ್ಲೆಂಡ್ ತಂಡಕ್ಕೆ ಆಧಾರ ಸ್ತಂಭವಾಗಿ ನಿಂತಿದ್ರು. ಅಂದ್ರೆ ಬ್ರೂಕ್ ಅವರ 19 ರನ್ ಆದಾಗ ಒಂದು ಕ್ಯಾಚ್ ಕೂಡ ಇಲ್ಲಿ ಸಿರಾಜ್ ಅವರು ಬಿಟ್ಟರು. ಅಂದ್ರೆ ಕೊನೆಯದಾಗಿ ಕ್ಯಾಚ್ ಹಿಡಿದಿದ್ದು ಬ್ರೂಕ್ ಅವರದ್ದು ಸಿರಾಜೆ. ಬಟ್ ರೂಟ್ ಮತ್ತು ಬ್ರೂಕ್ ಅವರ ಇನ್ನಿಂಗ್ಸ್ ಅಂತೂ ಇಲ್ಲಿ ಸೂಪರ್ ಆಗಿತ್ತು. ಒಟ್ಟಿನಲ್ಲಿ ಈ ಒಂದು Test series ಅಂತೂ ಎಂಟರ್ಟೈನ್ಮೆಂಟ್ ಕೊಟ್ಟದಂತೂ ಸುಳ್ಳಲ್ಲ. ಬಟ್ ಇದು ಕಂಪ್ಲೀಟ್ ಆಗಿ ಇಲ್ಲಿ ಮುಕ್ತಾಯವಾಗಿದ್ದು ಓವಲ್ ಗ್ರೌಂಡ್ ನಲ್ಲಿ ಭಾರತ ಐತಿಹಾಸಿಕ ಟೆಸ್ಟ್ ಗೆಲ್ಲುವ ಮುಖಾಂತರ ಈ ಒಂದು ಟೆಸ್ಟ್ ಸೀರೀಸ್ಗೆ ಇಲ್ಲಿ ನಾಂದಿ ಹಾಡಿದೆ. ಇನ್ನೊಂದು ಎಂಡಲ್ಲಿ ನಮ್ಮ ಟೀಮ್ ಇಂಡಿಯಾ ಈ ಒಂದು ಪಂದ್ಯ ಸೋಲುತ್ತೆ ಅಂತ ನಾವು ಅನ್ಕೊಂಡಿದ್ವಿ. ಅಂದ್ರೆ ಬೇಕಾಗಿದ್ದು ಇಲ್ಲಿ 35 ರನ್ ಆಗಿರೋದ್ರಿಂದ ಚೆನ್ನಾಗಿ ಡಿಪೆಂಡ್ ಮಾಡಿಕೊಂಡಿದ್ದು ನಮ್ಮ ಭಾರತ ತಂಡ. ಅಂದ್ರೆ ಮೊದಲ 5 ಓವರ್ನಲ್ಲಿ ಜೆಮ್ಮಿ ಸ್ಮಿತ್ ಅವರ ವಿಕೆಟ್ ಕೂಡ ನಮ್ಮ ಟೀಮ್ ಇಂಡಿಯಾ ಪರ ಸಿರಾಜ್ ಅವರು ಪಡಿತಾರೆ. ಅಲ್ಲಿಂದ ಇಂಡಿಯಾ ಏನಪ್ಪಾ ಅಂದ್ರೆ ಈ ಒಂದು ಪಂದ್ಯದಲ್ಲಿ ಕಮ್ಬ್ಯಾಕ್ ಮಾಡುತ್ತೆ. ಬಟ್ ನಿನ್ನೆ ಏನಪ್ಪಾ ಅಂದ್ರೆ 300ಕ್ಕೆ 3 ವಿಕೆಟ್ ಕಳೆದುಕೊಂಡಿದ್ದ ಇಂಗ್ಲೆಂಡ್ ತಂಡ ಕ್ರಮೇಣ ಇಲ್ಲಿ ಟೀ ನಂತರ ತತ್ತರಿಸಿ ಹೋಯಿತು. ಬಟ್ ಇಂದು ಡೇ 5ನ ಮೊದಲ ಸೆಷನ್ ನಲ್ಲಿ ಈ ಒಂದು ಪಂದ್ಯ ಇಲ್ಲಿ ಮುಕ್ತಾಯವಾಗಿದೆ. ಈ ಒಂದು ಟೆಸ್ಟ್ ಸರಣಿಯಲ್ಲಿ ಸಿರಾಜ್ ಅವರು ಅಂದ್ರೆ ಈ ಒಂದು ಪಂದ್ಯದಲ್ಲಿ 9 ವಿಕೆಟ್ ಪಡೆದರೆ Prasidda Krishna ಅಂದ್ರೆ ಕನ್ನಡಿಗ ಕಮಾಲ್ ಮಾಡಿ 8 ವಿಕೆಟ್ ಪಡೆದು ಭಾರತ ತಂಡವನ್ನ ಇದೀಗ ಜಯಶಾಲಿ ಮಾಡಿದೆ. ಬಟ್ ಇದು ಏನಪ್ಪಾ ಅಂದ್ರೆ ಟೀಮ್ ಇಂಡಿಯಾಗೆ ಹೋಪ್ ಇತ್ತು. ಬಟ್ ಅವರು ಸಿರಾಜ್ ಅವರ ಒಂದು ಲೆಂತ್ ಅಂಡ್ ಲೈನ್ ಸಿಕ್ಕಾಪಟ್ಟೆ ಚೆನ್ನಾಗಿ ಹಾಕಿ Prasidda Krishna ಕೂಡ ಅದೇ ತರ ಬಾಲ್ ಮಾಡಿ ಇಡೀ ಟೀಮ್ ಇಂಡಿಯಾಗೆ ಒಂದು ಯಶಸ್ಸಿನ ಗರಿಯನ್ನ ತಂದುಕೊಟ್ರು. ಇದು ಏನಪ್ಪಾ ಅಂದ್ರೆ ನಮ್ಮ ಟೀಮ್ ಇಂಡಿಯಾ ಅಭಿಮಾನಿಗಳಿಗೆ ಒಂಥರ ಬಿಗ್ ನ್ಯೂಸ್. ಬಟ್ ಈ ಒಂದು ಸೀರೀಸ್ ಏನಾದ್ರೂ ನಾವು ಸೋತಿದ್ವಿ ಅಂದ್ರೆ 3-1ರಿಂದ ಇಲ್ಲಿ ಆಂಡರ್ಸನ್ ತೆಂಡೂಲ್ಕರ್ ಟ್ರೋಫಿಯನ್ನ ಸೋಲ್ಬೇಕಾಗ್ತಿತ್ತು. ಬಟ್ ಈ ಒಂದು ಖುಷಿ ಇದೀಗ ಎಲ್ಲೆಡೆ ಕಾದಿದೆ. ಬಟ್ ಅಂದ್ರೆ ಡೇ 5ನಲ್ಲಿ ಭಾರತ ತಂಡ ಅದ್ಭುತ ಪರ್ಫಾರ್ಮೆನ್ಸ್ ಇಲ್ಲಿ ಕೊಟ್ಟಿದೆ. ಅಂದ್ರೆ ಒಂದಾದ್ಮೇಲೆ ಒಂದು ವಿಕೆಟ್ ಪಡೆಯೋದ್ರ ಮುಖಾಂತರ ಒಂದು ಬ್ರೇಕ್ ತಂದು ಕೊಟ್ಟರು. ಬಟ್ ಸಿರಾಜ್ ಏನಪ್ಪಾ ಅಂದ್ರೆ ಗಸ್ ಅಟ್ಕಿನ್ಸನ್ ಅವರಿಗೆ ಒಂದು ಬಾಲ್ ಹಾಕಿದಾಗ KL Rahul ಅವರ ಕೈಯಲ್ಲಿ ಆ ಒಂದು ಬಾಲ್ ಹೋಯಿತು. ಅಂದ್ರೆ ಬಾಲ್ ಮುಂದ್ಗಡೆ ಇರೋದ್ರಿಂದ ರಾಹುಲ್ಗೆ ಕ್ಯಾಚ್ ಇಲ್ಲಿ ಡ್ರಾಪ್ ಆಯ್ತು. ಬಟ್ ಆ ಒಂದು ಗಸ್ ಅಟ್ಕಿನ್ಸನ್ ಅವರು ಕೂಡ ತುಂಬಾ ಕಾಂಟ್ರಿಬ್ಯೂಟ್ ಇಲ್ಲಿ ಇಂಗ್ಲೆಂಡ್ ತಂಡಕ್ಕೆ ಕೊಟ್ಟರು. ಅಂದ್ರೆ ಇದರ ಬಳಿಕ ನಮ್ಮ ಟೀಮ್ ಇಂಡಿಯಾ ಪರ ಸಿರಾಜ್ ಅವರ ಬಾಲಿಂಗ್ ನಲ್ಲಿ ಅಂದ್ರೆ ಗಸ್ ಅಟ್ಕಿನ್ಸನ್ ಅವರು 6 ಹೊಡೆಯಕ್ಕೆ ಹೋದ್ರು. ಅಲ್ಲಿ ಫೀಲ್ಡಿಂಗ್ ಇದ್ದಂತಹ ಆಕಾಶ್ ದೀಪ್ ಅವರು ಕೂಡ ಒಂದು ಕ್ಯಾಚ್ ಅನ್ನ ಬಿಟ್ಟು ಅದರಲ್ಲೂ ಕಾಸ್ಟ್ಲಿ ಆಗ್ತಾರೆ. ಅದು ಏನಪ್ಪಾ ಅಂದ್ರೆ 6ಗೆ ಹೋಗಿ ಟೀಮ್ ಇಂಡಿಯಾ ಅಭಿಮಾನಿಗಳ ಅಲ್ಲಿಂದ ಏನಪ್ಪಾ ಅಂದ್ರೆ ಒಂದು ಸ್ಯಾಡ್ ನ್ಯೂಸ್ ಇದು ಬರುತ್ತೆ. ಬಟ್ ನೆಕ್ಸ್ಟ್ ಸಿರಾಜ್ ಇಲ್ಲಿಂದ ಕಮ್ ಬ್ಯಾಕ್ ಮಾಡ್ತಾ ಬೋಲ್ಡ್ ಮಾಡುವ ಮುಖಾಂತರ ಇಲ್ಲಿ ಗಸ್ ಅಟ್ಕಿನ್ಸನ್ ಅವರ ವಿಕೆಟ್ ಪಡೆದರು. ಅಂದ್ರೆ ಇದೇ ತರ ಇಲ್ಲಿ ಒಂದು ಇನ್ಸಿಡೆಂಟ್ ಕೂಡ ಈ ಒಂದು ಪಂದ್ಯದಲ್ಲಿ ಆಯಿತು. ಅಂದ್ರೆ ಇಂಗ್ಲೆಂಡ್ ಪರ Chris ವೋಕ್ಸ್ ಅವರು ಇಂಜುರಿ ಆಗಿರೋದ್ರಿಂದ ಅವರು ಒಂದೇ ಕಡೆಯಲ್ಲಿ ಬ್ಯಾಟಿಂಗ್ ಮಾಡಿದ್ದು ಇಲ್ಲಿ ಕ್ರಿಕೆಟ್ ಅಭಿಮಾನಿಗಳು ಎದ್ದು ಕುಣಿಯುವಂತೆ ಮಾಡಿತು. ಬಟ್ ಇದು ಏನಪ್ಪಾ ಅಂದ್ರೆ ಇಂಗ್ಲೆಂಡ್ ತಂಡದ ಆಟಗಾರರಿಗೆ ಒಂಥರ ಹೋಪ್ ತಂದು ಕೊಟ್ಟಿತ್ತು. ಅಂದ್ರೆ ಗಸ್ ಅಟ್ಕಿನ್ಸನ್ ಅವರ ಹೊಡಿಬಡಿ ಆಟ ಇಲ್ಲಿ ಪಂದ್ಯ ಮುಗಿಸ್ತಾರೆ ಅಂದ್ಕೊಂಡ್ರೆ, ಅಂದ್ರೆ 11 ರನ್ಗಳು ಇಲ್ಲಿ ಬೇಕಾಗಿತ್ತು. ಆಗ ಬಂದಂತಹ Chris ವೋಕ್ಸ್ ಯಾವುದೇ ರನ್ ಕೂಡ ಇಲ್ಲಿ ಅಂದ್ರೆ ಬ್ಯಾಟಿಂಗ್ಗೆ ಅವರಿಗೆ ಸಿಗಲಿಲ್ಲ. ಅಂದ್ರೆ ಅವರ ಕೈ ಇಂಜುರಿ ಆಗಿರೋದ್ರಿಂದ ಅವರು ರನ್ ಕೂಡ ಓಡೋಕೆ ಆಗ್ತಾ ಇರಲಿಲ್ಲ. ಇಲ್ಲಿಂದ ಕಷ್ಟ ಅಂತ ಗೊತ್ತಾಗಿ ಗಸ್ ಅಟ್ಕಿನ್ಸನ್ ಅವರೇ ಇಲ್ಲಿ ಈ ಒಂದು ಪಂದ್ಯವನ್ನ ಸ್ಟೇಟ್ ಆಗಿ ತೆಗೆದುಕೊಂಡಿದ್ರು. ಆದ್ರೂ ಕೂಡ ಇಲ್ಲಿ ಅವರು ಬೋಲ್ಡ್ ಮಾಡುವ ಮುಖಾಂತರ ಸಿರಾಜ್ ಅವರು 5 ವಿಕೆಟ್ ಇಲ್ಲಿ ಪಡಿತಾರೆ. ಬಟ್ ಇಂಡಿಯಾ ಪರ ಬೂಮ್ರಾ ಇಲ್ಲದೆ ಇದ್ದಾಗ ಸಿರಾಜ್ ಅವರ ಪಾತ್ರ ಕೂಡ ತುಂಬಾ ಮುಖ್ಯ. ಹೀಗಾಗಿ ಸಿರಾಜ್ ಟೀಮ್ ಇಂಡಿಯಾವನ್ನ 5 ವಿಕೆಟ್ ಪಡೆದ್ರ ಮುಖಾಂತರ ಗೆಲ್ಲಿಸ್ತಾರೆ. ಬಟ್ ಈ ಒಂದು ಐತಿಹಾಸಿಕ ಟೆಸ್ಟ್ ಪಂದ್ಯ ಗೆದ್ದಿದ್ದು ಸಿಕ್ಕಾಪಟ್ಟೆ ಅಭಿಮಾನಿಗಳಿಗಂತೂ ಖುಷಿಯಾಯಿತು. ಬಟ್ ಈ ಒಂದು ಸೀರೀಸ್ಗೆ ಸೀರೀಸ್ ಅಂದ್ರೆ ಡೇಗೆ ಡೇ ಕೂಡ ಇಲ್ಲಿ ಕಂಪ್ಲೀಟ್ ಆಗಿ ಕುತೂಹಲ ಘಟ್ಟದಿಂದ ಕೂಡಿತ್ತು. ಬಟ್ ಕೊನೆಯದಾಗಿ ಟೀಮ್ ಇಂಡಿಯಾ ಗೆಲ್ಲುವ ಮುಖಾಂತರ ಈ ಒಂದು ಸೀರೀಸ್ಗೆ ಇಲ್ಲಿ ನಾಂದಿ ಹೇಳಿದೆ. ಬಟ್ ಇದು ಏನಪ್ಪಾ ಅಂದ್ರೆ India vs England ನಡುವಿನ 5th test ಪಂದ್ಯದ ಒಂದು ರಣರೋಚಕ ಹೈಲೈಟ್ಸ್ ಆಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಇದೇ ತರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.